Hallelujah, hallelujah, hallelujah. ಪ್ರಿಯರ, ಹಾಡು ರಾಜ ಜಗತ್ತಿಳಿದಂಥ ನನ್ನೇಸು ರಾಜ. ಪ್ರಿಯರೇ, ಹಾಡು ರಾಜ ನನ್ನೇಸು ರಾಜ, ಜಗತ್ತಿಳಿದಿದೆ ಪ್ರಿಯರೇ ಯೇಸುವನ್ನು. ಇನ್ನು ಅನೇಕರು ತಿಳಿದಿಲ್ಲ ಪ್ರಿಯರೇ. ಆ ನರಕದಿಂದ ತಪ್ಪಿಸಿಕೊಂಡು ಪರಲೋಕ ಮಾರ್ಗವಾದ ಯೇಸುವನ್ನು ವಿಶ್ವಾಸಿಸೋಣ, ಯೇಸುವಿನ ವಾರ್ತೆ ಸಾರೋಣ ಪ್ರಿಯರೇ. ಹಾಲೆಲೂಯ. ರಾಜ ಜಗತ್ತಿಳಿದಂತ ನನ್ನೇಸು ರಾಜ, ರಾಗದೊಳಗೆ ಅನುರಾಗವ ಸುರಿಸಿದಂತ ನಮ್ಮ ಬಂಧವು ಅನುಬಂಧವು, ನಮ್ಮ ಬಂಧವು ಯೇಸುವೇ ಅನುಬಂಧವು. ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ, ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ, ರಾಜ ಜಗತಿಳಿದಂತ ನನ್ನೇಸು ರಾಜ. ಹೌದು ಪ್ರಿಯರೇ, ಜಗತ್ತಿಳಿದಂತ ಯೇಸು ರಾಜ. ಯಾರು ನಿಜವಾದ ದೇವರನ್ನು ವಿಶ್ವಾಸಿದ್ದಾರೋ ಅವರು ಲೋಕ ಅಳಿದು ಹೋಗುವುದು. ನಾವಾದರೂ ಯೇಸುವ ಮೂಲಕ ನಿತ್ಯ ಜೀವಿಗಳಾಗಿ ದೇವರನ್ನು ದರ್ಶಿಸುವೆವು ಅಂತ ಕೃಪೆ ಭಾಗ್ಯ ನಿಮಗೆ ಉಂಟಾಗಲಿ ಪ್ರಿಯರೇ. ನಮ್ಮ ಬಂಧ ಅನುಬಂಧ ಪ್ರಿಯರೇ ಯೇಸುವಿನೊಂದಿಗೆ ಬೇರ್ಪಡಿಸಲು ಯಾರಿಂದ ಸಾಧ್ಯವಿಲ್ಲ. ಹಾಲೆಲೂಯ. ಅಂತ ಕೃಪೆ ನಿಮಗೆ ಉಂಟಾಗಲಿ ಪ್ರಿಯರೇ ಈ ಮೂಲಕ. ದೀನ ಸ್ಥಿತಿಯಲ್ಲಿಯೂ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು ಧುಮುಕಿದರು ಸಂತೃಪ್ತಿ ಪಡೆದೇ ಇರುವೆನು. ದೀನ ಸ್ಥಿತಿಯಲ್ಲಿಯೂ ಯೇಸುವೆ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು ಧುಮುಕಿದರು ಸಂತೃಪ್ತಿ ಪಡೆದೇ ಇರುವೆನು. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸುವೇ. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸಪ್ಪ. ರಾಜ ಜಗತಿಳಿದಂತ ನನ್ನೇಸು ರಾಜ, ರಾಗದೊಳಗೆ ಅನುರಾಗವ ಸುರಿಸಿದಂತ ನಮ್ಮ ಬಂಧವು ಅನುಬಂಧವು, ನಮ್ಮ ಬಂಧವು ಅನುಬಂಧವು. ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ, ಬೇರ್ಪಡಿಸಲಾರರು ಯಾರಾದರೂ ಮತ್ತೆ ನನ್ನೇಸು ರಾಜ. ಹೌದು ಪ್ರಿಯರೇ, ದೀನ ಸ್ಥಿತಿಯಲ್ಲಿಯೂ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು, ಧುಮುಕಿದರು ಆ ಸಂತೃಪ್ತಿಯುಳ್ಳವರಾಗಿರುತ್ತೇವೆ ಪ್ರಿಯರೇ. ಯೇಸು ನಾಮದಲ್ಲಿ ಆತನ ಇಟ್ಟಿರುವ ವಿಶ್ವಾಸದಿಂದ ಆತನ ವಾಕ್ಯದಲ್ಲಿ ಕೈಗೊಂಡು ನಡೆಯುವಾಗ ಯೇಸುವೆ ನಮಗೆ ನಿತ್ಯ ಆರಾಧನೆಗೆ ಆಧಾರ ಪ್ರಿಯರೇ. ಸ್ತೋತ್ರ ಬಲಿ ನಮ್ಮ ದೇಹ ಆತ್ಮ ಪ್ರಾಣಗಳಿಂದ ಯೋಚನೆಯಿಂದ ದೇವರ ಸೇವೆ ಮಾಡುತ್ತಾ, ದೇವರ ಪ್ರೀತಿಸುತ್ತಾ ದೇವರಿಗೆ ಸ್ತೋತ್ರ ಬಲಿ ಅರ್ಪಿಸೋಣ ಪ್ರಿಯರೇ ನಮ್ಮ ಜೀವಿತವನ್ನು. Hallelujah, thank you Jesus. ಬಲಹೀನತೆಯಲ್ಲಿಯೂ ಅವಮಾನದಲ್ಲಿಯೂ ಬಿದ್ದರೂ ಕುಗ್ಗಿದರೂ ನಿನ್ನ ಕೃಪೆ ಪಡೆದೇ ಇರುವೆನು ಯೇಸುವೇ. ಬಲಹೀನತೆಯಲ್ಲಿಯೂ ಅವಮಾನದಲ್ಲಿಯೂ ಬಿದ್ದರೂ ಕುಗ್ಗಿದರೂ ನಿನ್ನ ಕೃಪೆ ಪಡೆದೇ ಇರುವೆನು. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಏಸಪ್ಪ. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಏಸಪ್ಪ. ರಾಜ ಜಗತಿಳಿದಂತ ನನ್ನೇಸು ರಾಜ, ರಾಗದೊಳು ಅನುರಾಗವ ಸುರಿಸಿದಂತ ನಮ್ಮ ಬಂಧವು ಅನುಬಂಧ ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ ಸ್ವಾಮಿ, ಬೇರ್ಪಡಿಸಬಲ್ಲರೆ ಯಾರೊಬ್ಬರು ಮತ್ತೇನಾದರೂ ರಾಜ ಜಗತಿಳಿದಂತ ನನ್ನೇಸು ರಾಜ.
ಹೌದು ಸ್ವಾಮಿ, ಬಲಹೀನತೆಯಲ್ಲಿ, ಅವಮಾನದಲ್ಲಿ ಬಿದ್ದರು, ಕುಗ್ಗಿದರು, ನಿನ್ನ ಕೃಪೆ ನಮ್ಮನ್ನು ಬಿಟ್ಟಿಲ್ಲ ಸ್ವಾಮಿ. ನಿನ್ನ ಪ್ರೀತಿ, ಶಿಲುಬೆ ಪ್ರೀತಿ, ನಿನ್ನ ರಕ್ತ ಸುರಿಸಿ ಪ್ರಾಣ ಕೊಟ್ಟ ಪ್ರೀತಿ, ಮರಣ ಜಯಿಸಿ ಮೃತ್ಯುಂಜಯನಾಗಿ ನಮ್ಮ ಮಧ್ಯೆ ವಾಸಿಸುವ ಪ್ರೀತಿ, ರೊಟ್ಟಿಯಾಗಿ, ಆತ್ಮವಾಗಿ, ಓ ಜೀವ ಜೀವವಾಗಿ ನಮ್ಮ ಮಧ್ಯೆ ಇದ್ದೀರಿ ಸ್ವಾಮಿ. ಸ್ತೋತ್ರ. ನಿತ್ಯ ಆರಾಧನೆಗೆ ನೀವೇ ಪಾತ್ರ ಪ್ರಭುವೇ. ಸಿಯೋನು ಶಾಲೇಮು ನಮ್ಮ ನಿತ್ಯ ನಿವಾಸವು, ಸೇರುವುದೇ ನನ್ನ ಧ್ಯಾನವು, ಈ ಆಶೆ ಪಡೆದೇ ಇರುವೆನು. ಸಿಯೋನು ಶಾಲೇಂಪುರವು ನಮ್ಮ ನಿತ್ಯ ನಿವಾಸವು, ಸೇರುವುದೇ ನನ್ನ ಧ್ಯಾನವು, ಈ ಆಶೆ ತುಂಬಿಕೊಂಡಿರುವೆನು. ರಾಜ ನಿತ್ಯವೂ ಆರಾಧನೆಗೆ ನನ್ನ ಆಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಏಸಪ್ಪ. ನಿತ್ಯವೂ ಆರಾಧನೆಗೆ ನನ್ನ ಆಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸುವೇ. ರಾಜ ಜಗತಿಳಿದಂತ ನನ್ನೇಸು ರಾಜ, ರಾಗದೊಳು ಅನುರಾಗವ ಸುರಿಸಿದಂತ ನಮ್ಮಬಂಧವು ಅನುಬಂಧವು, ನಮ್ಮ ಬಂಧವು ಅನುಬಂಧವು, ಬೇರ್ಪಡಿಸಲಾರರು ಯಾರಾದರೂ ಮತ್ತೇನಾದರೂ, ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ. ರಾಜ ಜಗ ಅರಿತಂತ ನನ್ನೇಸು ರಾಜ. ಆಮೇನ್.